ಸದ್ಯ ಮದ್ದೂರಿನಲ್ಲಿ ಹಾಗಾದ್ರೆ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದು ಬಹುತೇಕರ ಪ್ರಶ್ನೆ. ಈ ಕ್ಷಣಕ್ಕೂ ಕೂಡ ಬೂದಿ ಮುಚ್ಚಿದ ಕೆಂಡದ ಪರಿಸ್ಥಿತಿ ಮಂಡ್ಯದ ಮದ್ದೂರಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಗಣೇಶನ ಗಲಾಟೆಯಿಂದ ಮದ್ದೂರು ಕೊತ ಕೊತ ಅಂದಿದೆ. ಮದ್ದೂರಲ್ಲಿ ಪರಿಸ್ಥಿತಿ ಈಗಲೂ ಕೂಡ ಬೂದಿ ಮುಚ್ಚಿದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗಣೇಶನ ಗಲಾಟೆಯಿಂದ ಮದ್ದೂರು ಕೊತ ಕೊತ ಅಂದಿದೆ. ಎರಡು ದಿನ ಮೊನ್ನೆ ರಾತ್ರಿಯಿಂದಲೂ ಕೂಡ KalluToorata ಖಂಡಿಸಿ ಇವತ್ತು ಮದ್ದೂರು ಬಂದ್ಗೆ ಕರೆ ಕೊಡಲಾಗಿದೆ. ಬಂದ್ ಹಿನ್ನೆಲೆ ಮದ್ದೂರು ಪಟ್ಟಣ ಕಂಪ್ಲೀಟ್ ಆಗಿ ಸ್ತಬ್ಧವಾಗಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಅಗತ್ಯ ವಸ್ತುಗಳನ್ನ ಬಿಟ್ಟು ಎಲ್ಲಾ ಶಾಪ್ಗಳನ್ನ ಕ್ಲೋಸ್ ಮಾಡಿ ಬಂದ್ಗೆ ಕರೆ ಕೊಡಲಾಗಿದೆ. ಮದ್ದೂರು ಪಟ್ಟಣದ ಪ್ರಮುಖ ರಸ್ತೆಗಳು ಈ ಕ್ಷಣಕ್ಕೆ ಖಾಲಿ ಖಾಲಿಯಾಗಿದೆ. ಮಸೀದಿ ಸೇರಿದಂತೆ ಪ್ರಮುಖ ವೃತ್ತಗಳಲ್ಲೂ ಕೂಡ ಪೊಲೀಸರು ಅತಿ ಹೆಚ್ಚಿನ ಭದ್ರತೆ ಒದಗಿಸಿದ್ದಾರೆ. ಇಂದಿನ ಬಂದ್ ಪ್ರತಿಭಟನೆ ಮೇಲೆ ಡ್ರೋನ್ ಕಣ್ಗಾವಲು ಕೂಡ ಇರುತ್ತೆ. ಇವತ್ತು ಕೂಡ ನಿಷೇಧಾಜ್ಞೆಯನ್ನ ಮುಂದುವರಿಸೋದಕ್ಕೆ ಪೊಲೀಸರು ನಿರ್ಧಾರ ಮಾಡಿದ್ದು, ಮದ್ದೂರಲ್ಲಿ ಈ ಕ್ಷಣಕ್ಕೆ ಬೂದಿ ಮುಚ್ಚಿದ ಕೆಂಡದ ಪರಿಸ್ಥಿತಿ ನಿರ್ಮಾಣ ಆಗಿದ್ದು, ಈಗಲೂ ಕೂಡ ನಿಷೇಧಾಜ್ಞೆಯನ್ನ ಜಾರಿ ಮಾಡಿದ್ದಾರೆ ಅಲ್ಲಿನ ಅಧಿಕಾರಿಗಳು. ಹಾಗಾಗಿ ಇವತ್ತೆಲ್ಲ ಅಂಗಡಿ ಮುಂಗಟ್ಟುಗಳು ಬಹುತೇಕ ಬಂದ್ ಆಗಿರುತ್ತೆ. ಕಂಪ್ಲೀಟ್ ಮದ್ದೂರು ಬಂದ್ಗೆ ಕರೆ ಕೊಟ್ಟಿದೆ. ಹಾಗಾಗಿ ಈ ಕರೆಯನ್ನ ಯಶಸ್ವಿಗೊಳಿಸೋದಕ್ಕೆ ಎಲ್ಲಾ ಬಹುತೇಕ ವ್ಯಾಪಾರಸ್ಥರು ಮುಂದಾಗ್ತಿದ್ದಾರೆ ಅನ್ನುವಂತಹ ವಿಚಾರ ಸದ್ಯ ಗೊತ್ತಾಗ್ತಾ ಇರೋದು. ಬಟ್ ಎನಿವೆ ಮಂಡ್ಯ ಜಿಲ್ಲೆ ಪದೇ ಪದೇ ಇಂತಹ ಕೋಮು ದಳ್ಳೂರಿಗೆ ಬಲಿಯಾಗ್ತಾ ಇರೋದು ವಿಪರ್ಯಾಸದ ಸಂಗತಿ. ಕಳೆದ ವರ್ಷ ಆ ಮಂಡ್ಯ ಭಾಗದಲ್ಲಿ ಇಂತಹ ಘಟನೆಗಳಾದಾಗ ಅಟ್ಲೀಸ್ಟ್ ಈಗ ಬಾ ಈ ಬಾರಿನಾದ್ರೂ ಎಚ್ಚೆತ್ಕೊಳ್ಬೇಕಾಗಿತ್ತು ಪೊಲೀಸರು. ಬಟ್ ಈ ಬಾರಿ ಕೂಡ ಎಚ್ಚೆತ್ಕೊಳ್ಳಿಲ್ಲ. ಮೊನ್ನೆ ರಾತ್ರಿ ಒಂಬತ್ತು ಗಂಟೆಗೆ ಗಣೇಶ ವಿಸರ್ಜನೆಗೆ ಹೋದಂತಹ ಸಂದರ್ಭದಲ್ಲಿ, ಮೆರವಣಿಗೆ ಹೊರಟಂತಹ ಸಂದರ್ಭದಲ್ಲೇ ಮಸೀದಿ ಹತ್ತಿರ ಇರುವಂತಹ ಒಂದಷ್ಟು ಲೈಟ್ಗಳನ್ನ ಆಫ್ ಮಾಡೋ ಮೂಲಕ ಪೂರ್ವ ನಿಯೋಜಿತವಾಗಿ ಕಲ್ಲುಗಳನ್ನ ತಂದಿಟ್ಕೊಂಡು ಈ ಕೃತ್ಯವನ್ನ ಎಸಗಿದ್ದಾರೆ ಅನ್ಯ ಕೋಮಿನ ಯುವಕರು. ಸದ್ಯ ದೂರು ದಾಖಲಾಗಿದೆ, ಕೆಲವರ ಬಂಧನ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಬಟ್ ಆಗಿದ್ರೂ ಕೂಡ ಅಲ್ಲಿನ ಜನ, ಹಿಂದೂ ಕಾರ್ಯಕರ್ತರು ಸಮಾಧಾನಗೊಂಡಿಲ್ಲ.